ಎರಡು ಮಾಡ್ತೀವಿ.
ಅವರೇ ಒಟ್ಟು ಬಂದು ನಮ್ಮ ಇಲ್ಲಿ ಪ್ರತಿಭಟನೆಗೆ ಒಂದು ಸಾಥ್ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಈಗ ನಮ್ಮ ನಮ್ಮ ಕರಾವಳಿಯಲ್ಲಿ ಈ ಒಂದು ಅಕ್ಕಿಗೆ ಇರುವಂತಹ ಪ್ರಾಮುಖ್ಯ ಒಟ್ಟುಗೂಡಿಸಿ ಇಲ್ಲಿ ಅಕ್ಕಿಗೆ ನಮ್ಮ ರಾಜ್ಯದಲ್ಲಿ ಅಕ್ಕಿಗೆ ಬೆಲೆ ಏರಿಕೆ ವಿರುದ್ಧ ನಾವು ಇಲ್ಲಿ ಇವತ್ತು ವಿನೂತನ ರೀತಿಯ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಬಜೆಟ್ ಅನ್ನು ಆರಂಭಗೊಳಿಸಿದ್ದಾರೆ. ಇಂದಿನ ಬಜೆಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಾದ ಜಗದೀಶ್ ಶೆಟ್ಟರ್ ಅವರು ಇಂದು ಏನು ದವಸ ಧಾನ್ಯಗಳಿಗೆ ಅಕ್ಕಿಯ ಬೆಲೆ ಏನು ಗಗನಕ್ಕೇರಿದೆ, ಅದನ್ನು ಬೆಲೆ ಇಳಿಸುವ ಒಂದು ಬಜೆಟಲ್ಲಿ ಮಂಡಿಸಬೇಕಂತೇಳಿ ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಏನು ಇಲ್ಲಿ ನಮ್ಮ ಅಕ್ಕಿಯನ್ನು ಬೆಳೆಸಿಕೊಂಡು ನಾವು ಜೀವನ ನಡೆಸುತ್ತೇವೋ ಅಂದರೆ ಅದೇ ಇವತ್ತು ಅಕ್ಕಿಯ ಒಂದು ಬೆಲೆ ಗಗನಕ್ಕೇರಿ ನಮ್ಮ ಇಲ್ಲಿ ಮಧ್ಯಮ ವರ್ಗ ಮತ್ತು ಬಡ ಸಾಮಾನ್ಯ ವರ್ಗದವರಿಗೆ ಬಹಳಷ್ಟು ಒಂದು ಹೊಟ್ಟೆಗೆ ಒಂದು ಅನ್ನ ಇಲ್ಲದಾಗೆ ಅಂತ ಆಗಿದೆ. ಇಂದಿನ ಬಡ ಮಕ್ಕಳು, ಇಂದಿನ ವಿದ್ಯಾರ್ಥಿಗಳಿಗೆ ಒಂದು ಬದಿಯಲ್ಲಿ ನಮ್ಮ ರಾಜ್ಯದಲ್ಲಿ ವಿದ್ಯುತ್ ಇದ್ದರೂ ಕೂಡ ನಮ್ಮ ಬರೀ ಎಕ್ಸಾಮ್ ಒಂದು ವಿದ್ಯುತ್ ಇಲ್ಲದೆ ಒಂದು ಬಳಲುತ್ತಿದ್ದಾರೆ. ಅದು ಅಲ್ಲದೆ ಇಲ್ಲಿ ಊಟಕ್ಕೂ ಕೂಡ ಒಂದು ಇಲ್ಲದೆ ಒಂದು ನಮ್ಮ.